ಅದು ಮೀನ್ ನೋಡುವಾಗ್ಲೇ ಗೊತ್ತಾಗ್ತದೆ.
ಓಕೆ.
ಕಲರ್ ಅಲ್ಲಿ ಗೊತ್ತಾಗ್ತದೆ.
ಕಲರ್ ಅಲ್ಲಿ ಗೊತ್ತಾಗುತ್ತೆ. ಆಮೇಲೆ?
ಡಿಮ್ ಇದ್ರೆ ಹಾಳಾಗಿದೆ ಅಂತ, ಸ್ವಲ್ಪ ಮೆಲ್ಟ್ ಆಗಿದೆ ಅಂತ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ KARUNADA NANI. ಇವತ್ತು ಉಡುಪಿ ಮೀನು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಒಂದು ಮೀನು ತಗೊಳ್ಳೋದಕ್ಕೆ ಯಾವ ರೀತಿಯಾಗಿ ಇರಬೇಕು, ಮೀನು ಯಾವ ಥರ ಇದ್ದರೆ ಮೀನು ಚೆನ್ನಾಗಿ ಬೇಕಂದರೆ ಏನೇನೆಲ್ಲ ನಾವು ಗಮನಿಸಬೇಕು ಅನ್ನೋದನ್ನು ಅವರಿಂದನೇ ಒಂದು ರಹಸ್ಯನ ಕೇಳ್ಕೊಂಬರೋಣ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀನಿ. ನೋಡೋಣ ಅಲ್ಲಿ ಹೋಗ್ಬಿಟ್ಟು ಏನೇನೆಲ್ಲ ಅವ್ರು ಹೇಳ್ತಾರೆ ಮತ್ತು ಸಾಧ್ಯ ಆದರೆ ಮೀನು ಸಾರು ಮಾಡೋದು ಹೆಂಗೆ ಅಂತ ಅವ್ರ ಬಾಯಿಂದನೇ ನಾವು ಕೇಳಿಕೊಂಡು ನಿಮಗೆ ತಲುಪಿಸ್ತೇನೆ. ಏನಂತೀರಾ? ಸ್ನೇಹಿತರೆ, ಈ ಉಡುಪಿ ಮೀನು ಮಾರುಕಟ್ಟೆ ಒಳಗಡೆ ಬಂದರಾಯ್ತಷ್ಟೇ, ಎಲ್ಲೆಲ್ಲೂ ತರಹ ತರಹದ ಮೀನುಗಳು, ಯಾವುದು ತಗೊಳ್ಳೋದು ಯಾವುದು ಬಿಡೋದು ಅಂತಾಗುತ್ತೆ. ನಿರಂತರವಾಗಿ ಮೀನು ಸ್ವಚ್ಛ ಮಾಡುವ ಅಕ್ಕಂದಿರು, ಗ್ರಾಹಕರನ್ನು ತಮ್ಮ ಅಂಗಡಿಗೆ ಕರೆಯುವ, ವ್ಯಾಪಾರ ಮಾಡುವ ಗಿಜಿಗಿಜಿ ಅನ್ನುವ ಸ್ಥಳ ಈ ಉಡುಪಿ ಮಾರುಕಟ್ಟೆ. ಅನೇಕ ರೀತಿಯಾದ ಮೀನುಗಳು. ನಾನು ಬೆಂಗಳೂರಿನವನಾದ್ರಿಂದ ಯಾವುದು ತಗೊಳ್ಳೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಈ ಉಡುಪಿ ಮಾರುಕಟ್ಟೆಯಲ್ಲಿ ಅನೇಕ ರೀತಿಯಾದ ಒಣ ಮೀನುಗಳು ಕೂಡ ಸಿಗುತ್ತೆ. ಬನ್ನಿ, ತಡ ಮಾಡದೆ ಒಳ್ಳೆ ಮೀನು, ತಾಜಾ ಮೀನು ಕೊಂಡುಕೊಳ್ಳುವ ಗುಟ್ಟು ಏನಂತ ಇವರಿಂದ ತಿಳ್ಕೊಳ್ಳೋಣ.
ನಮಸ್ಕಾರ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು?
25 ವರ್ಷ.
ಬರೀ ಕ್ಲೀನಿಂಗ್ ಅಷ್ಟೇ ಮಾಡೋದಾ?
ಅಂಜಲ್ ಫಿಶ್ ಕಟ್ ಮಾಡೋದು, ಅಂಜಲ್ ಫಿಶ್ ಮಾತ್ರ.
ಹೌದಾ? ಓಕೆ. ಎಷ್ಟು ಚಾರ್ಜ್ ಮಾಡ್ತೀರಿ ಒಂದು ಮೀನಿಗೆ?
ಕೆಜಿ, ಅದು ಕೆಜಿಗೆ 20 ರೂಪಾಯಿ ಲೆಕ್ಕ.
ಕೆಜಿಗೆ 20 ರೂಪಾಯಿ.
20 ರೂಪಾಯಿ.
ಎಲ್ಲಿ ನೀವು ಇಲ್ಲೇ ಇರೋದಾ ಅಥವಾ ಮಲ್ಪೆ ಕಡೆಯಿಂದ ಇರೋದಾ?
ಮಲ್ಪೆಯಲ್ಲಿ ಹೋಗುದಿಲ್ಲ ಈಗ. ಮಲ್ಪೆ ಕೊಡೋರು ಅಂತ ನಮ್ಮ ಗ್ರಾಮ, ಅಲ್ಲಿಂದ ಬರುವುದು.
ಓಕೆ.
ಕೊಡೋರು.
ಈಗ ನಾವು ನೋಡೋದಾದ್ರೆ ಒಳ್ಳೆ ಮೀನು, ಫ್ರೆಶ್ ಮೀನು ಅಂದ್ರೆ ಹೆಂಗೆ ನಾವು ಚೆಕ್ ಮಾಡ್ಬೋದು?
ಅದು ಮೀನ್ ನೋಡುವಾಗ್ಲೇ ಗೊತ್ತಾಗ್ತದೆ.
ಓಕೆ.
ಕಲರ್ ಅಲ್ಲಿ ಗೊತ್ತಾಗ್ತದೆ.
ಕಲರ್ ಅಲ್ಲಿ ಗೊತ್ತಾಗುತ್ತೆ. ಆಮೇಲೆ?
ಡಿಮ್ ಇದ್ರೆ ಹಾಳಾಗಿದೆ ಅಂತ, ಸ್ವಲ್ಪ ಮೆಲ್ಟ್ ಆಗಿದೆ ಅಂತ ಆಗ್ತದೆ.
ಓಕೆ.
ಸರ್ತಾಗಿ ನೀಟಾಗಿದ್ರೆ ಒಳ್ಳೇದಿರ್ತದೆ. ಮತ್ತೆ ಕೆಬ್ಬೆಲ್ಲ ಅದ್ರದ್ದು ಒಳಗಿನ ಕೆಬ್ಬುಂಟಲ್ಲ, ಅದೆಲ್ಲ ಕೆಂಪಾಗಿದ್ರೆ ಫ್ರೆಶ್ ಅಂತ.
ಕೆಂಪಾಗಿದೆ ಫ್ರೆಶ್ ಅಂತ. ಓಕೆ. ಅದು ಮುಟ್ಟಿ
ಹೌದು, ಅದು ಒಳ್ಳೇದು ಉಂಟಂತ ನೋಡುದು.
ಅದು ಅದಕ್ಕೆ ಬಗ್ಗೆ ಏನ್ ಗೊತ್ತಾಗುತ್ತೆ ಅದು?
ಹ? ಅದು ಒಳಗೆ ಒತ್ತಿದ ಕೂಡಲೇ ಒಳಗೆ ಹೋದ್ರೆ ಆ ಹುಳ ಹಾಳಾಗಿದೆ ಅದು.
ಹಾಳಾಗಿದೆ ಅಂತ.
ಒಳ್ಳೆ ಗಟ್ಟಿ ಇದ್ರೆ ಒಳ್ಳೇದುಂಟು.
ಗಟ್ಟಿ ಇದ್ರೆ ಒಳ್ಳೇದು. ಓಕೆ, ಇದು ಒಳ್ಳೆ ಒಂದು ಸೀಕ್ರೆಟ್, ಮೀನು ತಗೊಳ್ಳೋಕೆ ಒಳ್ಳೆ ಉಪಯುಕ್ತ ಮಾಹಿತಿ.
ಅದನ್ನು ಇಟ್ಕೊಂಡು ಹೀಗೆ ನೋಡಿ ನೋಡಿದ ಮೇಲೆ ಗೊತ್ತಾಗ್ತದೆ. ಹೀಗೆ ಎಳೆದ ಮೇಲೆ ಪಾಪ್ಲೆಟ್ ಎಲ್ಲ ಒತ್ತಿ ಇಟ್ರೆ ಗಟ್ಟಿ ಇದ್ರೆ ಗೊತ್ತಾಗ್ತದೆ.
ಎಳೆದ ಮೇಲೆ. ಇದ್ರೆ ಒಳ್ಳೇದಿರುತ್ತೆ ಪಾಂಪ್ಲೆಟ್ ಎಲ್ಲ. ಓಕೆ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ, thank you.
<laughs>
ಸ್ನೇಹಿತರೆ, ಮೀನು ಖರೀದಿ ಮಾಡೋದು ಒಂದು ಅತ್ಯುತ್ತಮ ಕಲೆ. ನಾನು ನಂಬ್ತೀನಿ ನಿಮ್ಗೆ ಒಳ್ಳೆ ಉಪಯುಕ್ತ ಮಾಹಿತಿ ಈ ವಿಡಿಯೋದಿಂದ ಸಿಕ್ತು ಅಂತ. ನಾವು ನೋಡ್ಬೋದು ಇಲ್ಲಿ ಕತ್ತರಿಸಿರುವ ತುಂಡುಗಳಿಂದ ಮೀನು ಎಷ್ಟು ತಾಜಾ ಇದೆ ಎಂದು. ಸ್ನೇಹಿತರೆ, ಮುಖ್ಯವಾಗಿ ಇವರಿಂದಲೇ ಮೀನಿನ ಸಾರು, ಮೀನಿನ ಸುಕ್ಕ ಮಾಡೋದು ಹೇಗೆ ಅಂತ ಬನ್ನಿ ತಿಳ್ಕೊಳ್ಳೋಣ. ಅಮ್ಮ ನಮಸ್ಕಾರ. ಇದು ಮೀನ್ ಸಾರು ಮಾಡೋದು ಒಂದು ನಿಮಿಷದಲ್ಲಿ ಹೇಳೋದಾದ್ರೆ ಹೆಂಗ್ ಹೇಳ್ತೀರಾ ನೀವು?
ಕಾಯಿ ಮುಂಚಿ, ಶುಂಠಿ ಎಲ್ಲ ಹಾಕ್ಬೇಕು, ಎಲ್ಲ ಹಾಕ್ಬೇಕು.
ಈಗ ನಾವು ಬಾಂಗ್ಡೆ ಸಾರು ಅಥವಾ ಇಲ್ಲಿರೋ ಮೀನು ಕೊಡೈ, ಸೊ ಇದಕ್ಕೆಲ್ಲ ಎಲ್ಲದಕ್ಕೂ ಒಂದೇ ಮಸಾಲೆ ಯೂಸ್ ಮಾಡೋದಾ? ಓಕೆ, ಸೊ ಏನೇನು ಹಾಕಿ ಮಾಡ್ತೀರಿ?
ಬೀರ್ದರಿ, ವಾಮ, ಸಾಸಮಿ ಪೂರ ಬಾಡೋಡು, ಕೊತ್ತಂಬರಿ ಪೂರ ಬಾಡೋಡು. ಒಟ್ಟು ಬಾರ್ದು ಗ್ರೈಂಡರ್ ಬಾರ್ದು ಸಣ್ಣ ಮಲ್ಪೊಡು.
ಹೌದಾ?
ಒಕ ಗಟ್ಟಿ ಮಲ್ತೆ ಕೂಟೋಡು ಬಿಸಲೇಡು, ಮಣ್ಣದ ಬಿಸಲೇಡು.
Okay, fine. Lalit ಅವರೇ ನಮಸ್ಕಾರ. ಈಗ ನಾವು ಬಾಂಗಡೆ ಮೀನ್ ಸಾರು ಮಾಡೋದಕ್ಕೆ ಏನೇನು ಹಾಕಿ ಮಾಡ್ಬೋದು, ಹೆಂಗ್ ಮಾಡೋದು ಹೇಳಿ.
ಬಂಗಡೆ ಮೀನು ಕಟ್ ಮಾಡಿ ತೊಳೆದು ಇಟ್ಕೊಂಡು, ಮತ್ತೆ ತೆಂಗಿನಕಾಯಿ ತುರಿ, ಮೆಣಸು, ಹುಳಿ, ಕೊತ್ತಂಬರಿ ಸ್ವಲ್ಪ, ಜೀರಿಗೆ ಸ್ವಲ್ಪ, ಹಸಿ ಮೆಣಸು, ಹಸಿ ಮೆಣಸು ಸ್ವಲ್ಪ, ಹಸಿಮೆಣಸು ಮತ್ತೆ ಹಾಕುದು, ಹಸಿಮೆಣಸು ಮತ್ತೆ ಹಾಕುದು.
ಓಕೆ.
ಕಾಯಿ ಮೆಣಸು ಮತ್ತೆ ಅದನ್ನು ಮಸಾಲೆ ಹಾಕಿ ಕುದಿಸಿ ಅದಕ್ಕೆ ಹಾಕುದು ಬಂಗಡೆಯನ್ನು ಹಾಕಿ ಕುದಿದ ನಂತರ ಬಂದ್ ಮಾಡುದು.
ಹಾಕಿ ಅಷ್ಟೇನೆ? ಇಷ್ಟೇ ಸುಲಭ?
ಸುಲಭ ಸುಲಭ.
<laughs> Okay, thank you.
ಸಾರು ರೆಡಿ.
ಓಕೆ.
ನಮಸ್ಕಾರ ಸರೋಜಕ್ಕ ಅವರೇ.
ಹಾ ಹಾ, ಹೇಳಿ ಹೇಳಿ ಸರ್.
ಇವತ್ತು ನಾವು ನಿಮ್ಮ ಹತ್ರದಿಂದ ಈ ಪ್ರಾನ್ಸ್ ಅದು ಸುಕ್ಕ ಮಾಡೋದು ಹೆಂಗೆ ಅಂತ ನೀವ್ ಹೇಳಿ, ಯಾವ್ದು ಏನೇನು ಹಾಕಿ ಮಾಡ್ತೀರಿ?
ಅದ ಸ್ವಲ್ಪ ಅದರ ಸಿಪ್ಪೆ ಎಲ್ಲ ತೆಗಿಬೇಕು, ಮಾತ್ರ ಅದರ ಮೇಲೆ ಒಂದು ನೂಲಿನ ಹಾಗೆ ಬರ್ತದೆ, ಅದೆಲ್ಲ ತೆಗಿಬೇಕು.
ಆಹಾ, ಓಕೆ,
ಅದೆಲ್ಲ ಕ್ಲೀನ್ ಮಾಡಿಸಿ ಅದಕ್ಕೆ ಮೊದಲು ನೀರುಳ್ಳಿ, ಬೇಸೊಪ್ಪು, ಮತ್ತೆ ಇದು ಸಾಸಿವೆ ಅದೆಲ್ಲ ಒಗ್ಗರಣೆ ಕೊಡಬೇಕು.
ಆಹಾ, ಓಕೆ, ಆಹಾ,
ಒಗ್ಗರಣೆ ಕೊಟ್ಟ ಮೇಲೆ ಅದು ಟೊಮೆಟೊ ಸ್ವಲ್ಪ ಸಣ್ಣ ಸಣ್ಣದು ಕೊಚ್ಚಿ ಸಣ್ಣ ಸಣ್ಣ ಫ್ರೈ ಮಾಡಬೇಕು. ಫ್ರೈ ಮಾಡಿದ ಮೇಲೆ ಇದನ್ನು ಹಾಕಬೇಕು.
ಓಕೆ ಓಕೆ, ಆಹಾ,
ಅದನ್ನು ನೀ ಹಿಂಡಿ ಹಾಕಬೇಕು. ಇದು ಚಟ್ಲಿ ಹಿಂಡಿ ಹಾಕಿದ್ಮೇಲೆ ಅದಕ್ಕೆ ಪೌಡರ್ ಸಿಗ್ತದೆ, ಆಲ್ರೆಡಿ ಪೌಡರ್ ಸಿಗ್ತದೆ.
ಓಕೆ,
ಅದೆಲ್ಲ ಬೇದಾದ್ಮೇಲೆ ಪೌಡರ್ ಹಾಕಿ ಸ್ವಲ್ಪ ತೆಂಗಿನ ತುರಿ ಹಾಕಿ ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದಾಯ್ದ್ರೆ ಆ ಸುಕ್ಕ ಆಯ್ತು, ರೆಡಿ ಆಯ್ತು.
ಸುಕ್ಕ, Prawnsukka. Okay, thank you. Sumathi ಅವ್ರ ಹತ್ರ ಈ ಉಡುಪಿ ಮಾರ್ಕೆಟಲ್ಲಿ ಬಂದಿದ್ದೇನೆ ಇವತ್ತು. ಇವರು ಮೀನು ಎಲ್ಲ ಮಾರೋದಿಲ್ಲ, ಬರೀ ಏಡಿ ಮತ್ತು ಈ Shellfish ಕಪ್ಪೆ ಚಿಪ್ಪು ಇಷ್ಟೇ ವ್ಯಾಪಾರ ಮಾಡ್ತಾರೆ. ನೋಡೋಣ ಅವರು ಏನ್ ಹೇಳ್ತಾರೆ. ನಮಸ್ತೆ ಅಕ್ಕ.
ನಮಸ್ತೆ.
ಓಕೆ, ಎಷ್ಟು ವರ್ಷದಿಂದ ಮಾರ್ತಾ ಇದ್ದೀರಿ ನೀವು?
ನಾನು 5 ತಿಂಗಳಾಯ್ತು.
5 ತಿಂಗಳು. ಓ, ಅಂದ್ರೆ ತುಂಬಾ ಹೊಸಬ್ರು ನೀವು ಇಲ್ಲಿ. ಓಕೆ, ಹೆಂಗಿದೆ ವ್ಯಾಪಾರ?
ವ್ಯಾಪಾರ ಅಡ್ಡಿಲ್ಲ, ಸಾಧಾರಣ.
ಸಾಧಾರಣ ಇದೆ. ಓಕೆ, ಇದು ಎಷ್ಟು, ಹೆಂಗೆ ಇದು ಕೆಜಿ ಲೆಕ್ಕನ ಯಾವ ತರ ಇದು?
ಕೆಜಿ ಲೆಕ್ಕ 100 ಲೆಕ್ಕ, 100ಕ್ಕೆ 100 ಪೀಸ್ಗೆ 200 ರೂಪಾಯಿ.
100 ರೂಪಾಯಿ, 100 ಪೀಸ್ಗೆ 200 ರೂಪಾಯಿ, ಅಂದ್ರೆ ಒಂದ್ ಚಿಪ್ಪು 2 ರೂಪಾಯಿ.
200 ರೂಪಾಯಿ. ಹೌದು, ಅದು ಜಾಸ್ತಿ ಹಾಕ್ತೇವೆ ಚಿಪ್ಪಲ್ಲಿ.
ಓಕೆ, ಹಾ ಹಾ ಹಾ. ಈಗ ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ಒಂದು ದಪ್ಪ ಸಣ್ಣ, ಇದು ತುಂಬಾ ದಪ್ಪ ಇದೆ. ಇದು ಎಲ್ಲಾನು ಕೂಡ ಅದು ಗಾತ್ರಕ್ಕೆ ಅದ್ರ ತಕ್ಕಂಗೆ ಬೆಲೆನಾ ಅದು?
ಇದು ಸ್ವಲ್ಪ ಕಡಿಮೆ, ಸಣ್ಣದು.
ಓ, ಸಣ್ಣದು ಸ್ವಲ್ಪ ಕಡಿಮೆ, ಏನ್ ಮಿಕ್ಕಿದೆಲ್ಲ same.
ಹೌದು, Same.
Okay okay okay. So ಏನನ್ಸುತ್ತೆ ನಿಮ್ಗೆ ಈ ಕಪ್ಪೆ ಚಿಪ್ಪಂದು ವ್ಯಾಪಾರ?
ಅಡ್ಡಿಲ್ಲ.
ಅಡ್ಡಿ ಇಲ್ಲ. Okay okay. So ಇವಾಗ ನೀವು ಇದನ್ನ ಅಡಿಗೆ ಮಾಡೋದಾದ್ರೆ ಏನೇನ್ ಹಾಕಿ ಮಾಡ್ತೀರಾ ಅಂತ ಹೇಳ್ತೀರಾ ನಮ್ಗೆ?
ನಾವು ಅಡಿಗೆ ಮಾಡ್ದ ಸುಕ್ಕ ಮಾಡೋದು, ಅಡಿಗೆ ಮಾಡ್ದ ಸುಕ್ಕ ಮಾಡೋದು.
ಸುಕ್ಕ. ಓಕೆ, ಇವಾಗ ಇದನ್ನ ಕಪ್ಪೆ ಚಿಪ್ಪಿಂದು ಸುಕ್ಕ ಯಾವ ರೀತಿ ಮಾಡ್ತೀರಿ?
ನಾವು ಎಂತ ಒಗ್ಗರಣೆ ಹಾಕಿ ಅದು ಕಪ್ಪೆ ಚಿಪ್ಪ ಹಾಕಿ ಮತ್ತೆ ಸುಕ್ಕ ಪೌಡರ್ ಎಲ್ಲ ಹಾಕ್ತೇವೆ.
ಓಕೆ,
ಮತ್ತೆ ಕಾಯಿ ಎಲ್ಲ ತುರಿಸಿ ಹಾಕುದು.
ಹಾ ಹಾ ಹಾ, ಓಕೆ. ಸೊ ನಮ್ಗೆ ಮೊದಲಿಂದ ಹೇಳೋದಾದ್ರೆ ಏನೇನ್ ಹಾಕ್ಬೇಕು ಅಂತ ಪದಾರ್ಥಗಳು ನೀವು ವಿವರಿಸಿ ಹೇಳ್ತೀರಾ?
ಎಂತ ಪೌಡ್ರಿಗ, ಎಂತ ಪೌಡ್ರಿಗ?
ಪೌಡರು ಮಸಾಲೆ ಎಲ್ಲ ಏನೇನ್ ಹಾಕಿ ಮಾಡ್ತೀರಿ?
ಪೌಡ್ರಿಗೆ ಇದು ಮೆಣಸು ಮತ್ತೆ ಕೊತ್ತಂಬರಿ ಮತ್ತೆ ಸ್ವಲ್ಪ ಜೀರಿಗೆ ಮತ್ತೆ ಚೂರು ಹುಳಿ ಎಲ್ಲ ಹಾಕ್ತೇವೆ.
ಹಾ, ಓಕೆ, ಹಾ, ಓಕೆ.
ಗರಂ ಮಸಾಲೆ ಎಲ್ಲ ಹಾಕ್ತೇವೆ.
ಸೊ ಅದೆಲ್ಲ ಮಾಡಿ ಇದು ಸುಕ್ಕ ಮಾಡೋದು ಇದು.
ಸುಕ್ಕ ಮಾಡೋದು.
ಸ್ನೇಹಿತರೆ, ಈ ರೀತಿಯಾಗಿ ತಾಜಾ ಮೀನು ಕೊಂಡ್ಕೊಳ್ಳೋದು ಹೇಗೆ, ಸುಕ್ಕ ಮತ್ತು ಸಾರು ಹೇಗೆ ಮಾಡೋದು ಅಂತ ಇವರು ತಿಳಿಸ್ಕೊಟ್ರು. ಕೊನೆಯದಾಗಿ ಮಾರ್ಕೆಟ್ ಎಲ್ಲ ಸುತ್ತಾಡಿ ಮನೆಗೆ ಸ್ವಲ್ಪ ಮೀನು ತಗೊಂಡು ಬಂದೆ. ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡು ಒಳ್ಳೆ ಮಜಾ ಬಂತು. ಕೊನೆಯದಾಗಿ ಸ್ನೇಹಿತರೆ, ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒನ್ನಾಡು ನನ್ನಾಡು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಒಳ್ಳೆ ವ್ಯಕ್ತಿ, ಸ್ಥಳ, ವಿಷಯದೊಂದಿಗೆ. ನಾನು ನಿಮ್ಮ ಕರುನಾಡ ನಾಣಿ.